ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಶ್ರೀದೇವಿಯ ಆ ಜಗನ್ಮಾತೆಯ ಚರಣ ಪೂಜೆ ಮಾಡುವುದರ ಮಹತ್ವವನ್ನು ವಿವರಿಸ್ತಕ್ಕಂತಹ 25ನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ತ್ರಯಾಣಾಂ ದೇವಾನಾಂ ತ್ರಿಗುಣಜನಿತಾನಾಂ ತವ ಶಿವೆ ಭಜೇತ್ ಪೂಜಾ ಪೂಜಾ ತವ ಚರಣಯೋರ್ಯ ವಿರಚಿತ ತಥಾ ಹಿ ತ್ವತ್ಪಾದೋದ್ವಹನಮಣಿಪೀಠಸ್ಯ ನಿಕಟೆ ಸ್ಥಿತಾ ಹೇತೆ ಶಶ್ವನ್ಮಕುಲಿತಕರೋ ತಂಸಮಕುಟಾಃ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ಶಿವೆ, ತವ ತ್ರಿಗುಣ ಜನಿತಾನಾಂ ತ್ರಯಾಣಾಂ ದೇವಾನಾಂ ತವ ಚರಣಯೋರ್ಯ ಪೂಜಾ ವಿರಚಿತ ಭವೇತ್ ಸೈವ ಪೂಜಾ ತಥಾಹಿ ತ್ವತ್ಪಾದೋದ್ವಹನ ಮಣಿಪೀಠಸ್ಯ ನಿಕಟೇ ಹಿ ಯಸ್ಮಾದೇತೆ ಮುಕುಳಿತ ಕರೋತ್ತಂಸ ಮಕುಟಾಹ ಶಶ್ವತ್ ಸ್ಥಿತಾಹ. ಅಂದ್ರೆ ಹೇ ಶಿವೆ, ಅಂದ್ರೆ ಮಂಗಳಕಾರಳೆ, ತವ ತ್ರಿಗುಣ ಜನಿತಾನಾಂ ತ್ರಯಾಣ ದೇವಾನಾಂ, ತನ್ನಲ್ಲಿ ಅಂದ್ರೆ ತಾಯಿನಲ್ಲಿ ಎಲ್ಲವೂ ಇರ್ತಕ್ಕಂತಹದ್ದು, ಸಕಲ ಜಗತ್ತು ಕೂಡ ತಾಯಿಯ ಸ್ವರೂಪನೇ. ಎಲ್ಲ ಗುಣಗಳು ಆಕೆ ಗುಣಗಳಿಗೆ ಅತೀತಳಾಗಿದ್ರೂ ಕೂಡ ಎಲ್ಲ ಗುಣಗಳು ಕೂಡ ಆಕೆಯಲ್ಲೇ ಇರ್ತಕ್ಕಂತಹದ್ದು. ಈ ಸತ್ವ ರಜಸ್ ತಮೋ ಗುಣಗಳು ತಾಯಿಯಲ್ಲೇ ಇರ್ತಕ್ಕಂತಹದ್ದು. ಆ ತಾಯಿಯೊಳಗೆ ಇರ್ತಕ್ಕಂತಹ ಸತ್ವ ರಜಸ್ ತಮೋ ಗುಣಗಳಿಂದ ಆಕೆ ಗುಣಗಳಿಗೆ ಅತೀತಳಾಗಿರ್ತಾಳೆ, ಆದ್ರೆ ಆ ಗುಣಗಳೆಲ್ಲ ಅವಳಲ್ಲೇ ಲೀನವಾಗಿರುತ್ತೆ. ಆ ಸತ್ವ ರಜಸ್ ತಮೋ ಗುಣಗಳಿಂದಲೇ ಹುಟ್ಟಿದಂಥವ್ರು ಬ್ರಹ್ಮ, ವಿಷ್ಣು ಮತ್ತೆ ರುದ್ರರು. ಇಲ್ಲಿ ಬ್ರಹ್ಮ ಅಂತಂದ್ರೆ ಆತ ಸೃಷ್ಟಿ ಮಾಡ್ತಕ್ಕಂಥವನು. ಯಾವುದೇ ಒಂದು ಹೊಸ ವಸ್ತುವನ್ನು ನಾವು ಸೃಷ್ಟಿ ಮಾಡ್ತಾ ಇರ್ತಕ್ಕಂತಹದ್ದು, ಯಾವುದೇ ಒಂದು ಕೆಲಸನ ಮಾಡ್ತಾ ಇರ್ತಕ್ಕಂಥದ್ದು ರಜೋಗುಣ ಸಂಬಂಧಿಯಾಗಿರುತ್ತೆ. ರಜೋಗುಣ ಇದ್ದಾಗ ಮಾತ್ರ ಯಾವುದನ್ನಾರು ಸೃಷ್ಟಿ ಮಾಡಬೇಕು, ಹೊಸದೊಂದನ್ನು ಮಾಡಬೇಕು ಅನ್ನೋ ಒಂದು ಮಾಡಬೇಕು ಅನ್ನೋ ಒಂದು ಭಾವ ಬರ್ತಕ್ಕಂತಹದ್ದೇ ರಜೋಗುಣದಿಂದ. ಇನ್ನು ವಿಷ್ಣು ಸತ್ವಗುಣ ಪ್ರತೀಕ. ಸತ್ವಗುಣ ಎಲ್ಲವುದನ್ನು ಕಾಪಾಡ್ಕೊಂಡು ಹೋಗೋದು, ಎಲ್ಲವುದನ್ನು ಹೇಗಿದೆಯೋ ಹಾಗೆ ಪಾಲನೆ ಮಾಡ್ತಕ್ಕಂತಹದ್ದು. ಇದು ಪಾಲನೆ ಮಾಡ್ತಕ್ಕಂತಹದ್ದು, ಕಾಪಾಡ್ಕೊಂಡು ಹೋಗ್ತಕ್ಕಂತಹದ್ದು, ಹೊಸದನ್ನ ಸೃಷ್ಟಿ ಅಲ್ಲ, ಇರೋದನ್ನ ಕಾಪಾಡ್ಕೊಂಡು ಹೋಗ್ತಕ್ಕಂಥದ್ದು ಸತ್ವಗುಣ. ಇನ್ನು ಇರೋದನ್ನ ನಾಶ ಮಾಡ್ತಕ್ಕಂಥದ್ದು ಯಾವುದು ತಪ್ಪು ಅಂತ ಏನಿಲ್ಲ. ಯಾಕೆಂತಂದ್ರೆ ಪ್ರತಿಯೊಂದು ವಸ್ತುವೂ ಕೂಡ ಇರೋದನ್ನ ಕಾಪಾಡ್ತಾ ಇರಬೇಕು. ಅದಕ್ಕೆ ಮೊದಲು ಅದನ್ನ ಸೃಷ್ಟಿ ಮಾಡಿರ್ಬೇಕು, ಯಾರೋ ಒಬ್ಬರು ಅದನ್ನ ಕ್ರಿಯೇಟ್ ಮಾಡಿರ್ಬೇಕು. ಆ ಕ್ರಿಯೇಟ್ ಮಾಡಿದ್ದಂತಹದನ್ನು ಕಾಪಾಡ್ಕೊಂಡು ಹೋಗ್ಬೇಕಾಗತ್ತೆ. ಆಮೇಲೆ ಯಾವುದೋ ಒಂದು ಸಮಯ ಬರುತ್ತೆ, ನಮ್ಮ ಹತ್ರ ಒಂದು ವಸ್ತು ಇದೆ, ಒಂದು ಕಾರ್ ಇದೆ, ಒಂದು ಮನೆ ಇದೆ ಅಂತಂದ್ರೆ, ನಮ್ಮ ಜೀವನ ಪರ್ಯಂತ ಆ ಮನೆ ಇರಬಹುದು, ಆದ್ರೆ ಒಂದಲ್ಲ ಒಂದು ದಿವಸ ಅದು ಕೂಡ ನಾಶವಾಗ್ತಕ್ಕಂತಹದ್ದೇ, ಕಾರು ಕೂಡ ನಾಶವಾಗ್ತಕ್ಕಂತಹದ್ದೇ. ನಮ್ಮ ಹತ್ರ ಏನೇ ವಸ್ತುಗಳಿದ್ರೂ ಕೂಡ, ಈ ಬಟ್ಟೆಯಿಂದ ಹಿಡಿದು ಏನೇ ಇದ್ರೂ ಕೂಡ ಎಲ್ಲೋ ಒಂದು ಕಡೆ ಸೃಷ್ಟಿ ಆಗತ್ತೆ, ನಾವು ಅದನ್ನ ಬಳಸ್ತಾ ಇರ್ತೀವಿ, ಮತ್ತೆ ಮುಂದೊಂದು ದಿವಸ ಅದು ಸರ್ವನಾಶ ನಾಶವಾಗಲೇಬೇಕು. ಆದ್ರಿಂದ ಎಲ್ಲ ವಸ್ತುಗಳಿಗೆ ಸಂಬಂಧಪಟ್ಟಂತೆ ಈ ಮೂರು ಕ್ರಿಯೆಗಳನ್ನು ನಡೀತಾನೆ ಇರುತ್ತೆ. ಈ ಮೂರು ಕ್ರಿಯೆಗಳನ್ನ ಗಮನಿಸಿದರೆ ಇಲ್ಲಿ ರಜೋಗುಣ ಸೃಷ್ಟಿ ಕ್ರಿಯೇಟ್ ಆಗ್ತಕ್ಕಂಥದ್ದು ರಜೋಗುಣ, ಪಾಲನೆ ಅಂತಕ್ಕಂಥ ಸತ್ವಗುಣ, ಅದು ನಾಶ ಅಂತಕ್ಕಂತಹದ್ದು ತಮೋಗುಣ. ಈ ಮೂರು ಗುಣಗಳಿಗೆ ಸಂಬಂಧಪಟ್ಟಂತೆ ಬ್ರಹ್ಮ ವಿಷ್ಣು ರುದ್ರರು ತವ ಚರಣಯೋರ್ಯ ಪೂಜಾ ವಿರಚಿತ ಭವೇತ್ ಸೈವ ಪೂಜಾ, ಅಂದ್ರೆ ನಿನ್ನ ಪಾದಗಳಿಗೆ ಅವರು ಪೂಜೆಗಳನ್ನ ಮಾಡತಕ್ಕಂಥವ್ರು. ಅಂದ್ರೆ ಆ ಬ್ರಹ್ಮ ವಿಷ್ಣು ರುದ್ರರು ಮೂರು ಜನನೂ ಅದೇ ನಿನ್ನ ಚರಣಗಳಲ್ಲಿ ನಮಸ್ಕಾರ ಮಾಡ್ತಾ ಇರ್ತಕ್ಕಂಥವ್ರು. ಯಾಕೆ ಅಂತಂದ್ರೆ ಈಗ ಈ ಮೂರು ಜನ ಮಾಡ್ತಾ ಇರ್ತಕ್ಕಂಥ ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳನ್ನ ನೋಡಿ, ಆ ಕಾರ್ಯಗಳನ್ನ ಮಾಡಬೇಕಾದ್ರೆ ಶಕ್ತಿಯ ವಿನಃ ಅದು ಎಂದಿಗಾದ್ರೂ ಸಾಧ್ಯವೇ? ನೀವು ಏನೋ ಒಂದು ಸೃಷ್ಟಿ ಮಾಡಬೇಕು ಅಂತಂದ್ರೆ ಅದಕ್ಕೆ ಶಕ್ತಿ, ಯಾವ ಶಕ್ತಿ? ಬುದ್ಧಿಶಕ್ತಿ ಇರಬೇಕು. ಬುದ್ಧಿಯ ಶಕ್ತಿ ಇಲ್ಲದೆ, ಬುದ್ಧಿಶಕ್ತಿ ಇಲ್ದಲೇ ನೀವು ಹೊಸತೊಂದನ್ನ ಸೃಷ್ಟಿ ಮಾಡೋದಕ್ಕಾಗಲಿ ಯಾವುದೋ ಒಂದು ಕೆಲಸ ಮಾಡೋದಕ್ಕಾಗಲಿ ಹೇಗೆ ಸಾಧ್ಯವಾಗುತ್ತೆ? ಸುಮ್ಮನೆ ಮಾಡ್ಬಿಡೋಕೆ ಬರೋದಿಲ್ಲ. ಅದಕ್ಕೆ ಬುದ್ಧಿಶಕ್ತಿಯ ಬಳಕೆ ಆಗಬೇಕು. ಇನ್ನು ಪಾಲನೆ ಸ್ಥಿತಿ, ಪಾಲನೆ ಮಾಡಬೇಕು ಅಂತಂದ್ರೆ ಅದಕ್ಕೂ ಕೂಡ ನಿಮ್ಮಲ್ಲಿ ಒಂದಷ್ಟು ಐಶ್ವರ್ಯನೋ ಸಂಪತ್ತೋ ಒಂದಿಷ್ಟು ಅದಕ್ಕೆ ಬೇಕಾದಂತಹ ರಿಸೋರ್ಸಸ್ ಇರಬೇಕು. ಆ ರಿಸೋರ್ಸ್ ಇಟ್ಟುಕೊಂಡು ನೀವು ಅದನ್ನ ಪಾಲನೆ ಮಾಡೋದಕ್ಕೆ ಸಾಧ್ಯ. ಅದಕ್ಕೋಸ್ಕರನೇ ಬ್ರಹ್ಮನಲ್ಲಿ ಬುದ್ಧಿಶಕ್ತಿಯ ಅವಶ್ಯಕತೆ ಇರೋದ್ರಿಂದನೇ ಬ್ರಹ್ಮನ ಜೊತೆನಲ್ಲಿ ಸರಸ್ವತಿ ಇರೋದು. ಅದೇ ರೀತಿ ವಿಷ್ಣು ಪಾಲನೆ ಮಾಡಬೇಕಾಗಿರೋದ್ರಿಂದನೇ ವಿಷ್ಣುವಿನ ಜೊತೆನಲ್ಲಿ ಐಶ್ವರ್ಯ ಅವಶ್ಯಕತೆ ಇರೋದ್ರಿಂದನೇ ವಿಷ್ಣುವಿನ ಜೊತೆನಲ್ಲಿ ಲಕ್ಷ್ಮಿ ಇರೋದು. ಅದೇ ರೀತಿ ಲಯ ಸಂಹಾರ ಮಾಡಬೇಕು. ಶಕ್ತಿಯನ್ನ ಬಳಸದಲ್ಲೇನೆ ನೀವು ಯಾವುದನ್ನು ನಾಶ ಮಾಡೋದಕ್ಕಂತೂ ಸಾಧ್ಯವಿಲ್ಲ. ವಿಜ್ಞಾನದ ಪ್ರಕಾರ ಇದ್ರ ಪ್ರಕಾರನೂ ಹೋದ್ರೂ ಸಹ ಯಾವ ವಸ್ತುವನ್ನು ಸೃಷ್ಟಿ ಮಾಡೋಕ್ಕೂ ಬರಲ್ಲ, ನಾಶ ಮಾಡೋಕ್ಕೂ ಬರಲ್ಲ. ಆದ್ರೆ ಅದು ತುಂಬಾ ಅತಿ ಆಗ್ಬಿಡುತ್ತೆ. ಅಲ್ಲಿ ಆ ಮಟ್ಟಕ್ಕೆ ನಾವು ಹೋದಾಗ ಅದನ್ನ ಡಿಸ್ಕಸ್ ಮಾಡೋದಕ್ಕೆ ಕಷ್ಟವಾಗುತ್ತೆ. ಅದರಿಂದ ಅಲ್ಲಿಗೆಲ್ಲ ಹೋಗೋದು ಬೇಡ. ಈಗ ಸಹಜವಾಗಿ ಪ್ರತಿಯೊಂದು ವಸ್ತುವನ್ನು ಕ್ರಿಯೇಟ್ ಆಗುತ್ತೆ, ಅದನ್ನು ಪಾಲನೆ ಮಾಡ್ತೀವಿ, ನಾಶವಾಗುತ್ತೆ ಅಂತ ಹೇಳೋಣ. ಈ ಮೂರೂ ಸಂದರ್ಭದಲ್ಲಿ ಕೂಡ ಶಕ್ತಿಯ ಅವಶ್ಯಕತೆ ಇರುತ್ತೆ. ಆ ಶಕ್ತಿ ನಮಗೆ ಬೇಕು ಅನ್ನೋ ಕಾರಣಕ್ಕೋಸ್ಕರನೇ ತ್ರಿಮೂರ್ತಿಗಳು ಕೂಡ ತಾಯಿಯ ಚರಣ, ತಾಯಿಯ ಪಾದಗಳಲ್ಲಿ, ಆಕೆಯ ಪಾದ ಪೀಠಗಳಲ್ಲಿ ನಂಬಿ ತಲೆ ಬಗ್ಗಿಸಿ ನಮಸ್ಕಾರ ಮಾಡ್ತಾ ಇರ್ತಾರೆ. ನಿನ್ನ ಪಾದ ಪದ್ಮಗಳಲ್ಲಿ ಅವರು ಇಡ್ತಾ ಇರ್ತಾರೆ, ನಿನ್ನ ಮಣಿಪೀಠಗಳ ಬಳಿ. ಇಹಿ ಹಿ ಯಸ್ಮಾದೇತೆ ಮುಕುಳಿತ ಕರೋತ್ತಂಸ ಮಕುಟಾಹ ಶಶ್ವತ ಸ್ಥಿತ. ಈ ಕಾರಣದಿಂದಾಗಿ ಬ್ರಹ್ಮ ವಿಷ್ಣು ರುದ್ರರು ತಮ್ಮ ಪಾದಪೀಠಗಳ ಮೇಲೆ ಕೈಮುಗಿಯುವಂತ ಕಿರೀಟವುಳ್ಳವರಾಗಿ, ಅಂದ್ರೆ ತಾಯಿಯ ಪಾದಪೀಠಗಳಲ್ಲಿ ಕೈಮುಗಿತಕ್ಕಂಥ ಅವರ ಕಿರೀಟವನ್ನ ಬಗ್ಗಿಸಿ ತಾಯಿಯ ಪಾದಕ ಚರಣ ಕಮಲಗಳಿಗೆ ತಗಲಿಸಿ ಅವರು ಕೈಮುಗಿತಾ ಇರ್ತಕ್ಕಂಥವ್ರು ಅನವರತವೂ ಈ ಕೆಲಸ ಮಾಡ್ತಾ ಇರ್ತಾರೆ. ಆ ಕಾರಣ ನಿನ್ನ ಪಾದಪೂಜೆಯೇ ಅವರಿಗೂ ಪೂಜೆ ಅಲ್ವೇ? ಅಂದ್ರೆ ಇಲ್ಲಿ ಸಮಯ ಸಾಮಾನ್ಯ ಏನಾಗತ್ತೆ, ನಾವು ಏನೇ ಪೂಜೆಗಳು ಮಾಡ್ತಾ ಇದ್ರು ಸಹ ನಮಗೇನೋ ಈಗ ನಾವು ನವರಾತ್ರಿ ಆದ್ರಿಂದ ಅಮ್ಮನವ್ರ ಪೂಜೆ ಮಾಡ್ತೀವಿ, ಇದೆಲ್ಲ ಮಾಡ್ತಾ ಇರ್ತೀವಿ. ಯಾರೋ ಒಬ್ರು ಹೇಳ್ತಾರೆ, ಅದು ಹೇಗೆ ನೀವು ಅಮ್ಮನವ್ರ ಪೂಜೆ ಮಾಡ್ತೀರಾ, ನಿಮ್ಮ ಮನದೇವರು ಶ್ರೀನಿವಾಸನೋ ಅಥವಾ ಶಿವನೋ ವಿಷ್ಣು ಯಾವುದೋ ಒಂದಿರುತ್ತೆ, ನೀವು ಶ್ರೀಕಂಠೇಶ್ವರ ಈಶ್ವರನ್ ಪೂಜೆ ಮಾಡೋರಲ್ವಾ, ನೀವು ಹೆಂಗೆ ದೇವಿ ಪೂಜೆ ಮಾಡ್ತೀರಾ? ಈಗಿನ ಕಾಲದಲ್ಲಿ ಅದನ್ನು ಯಾರು ಹೇಳೋದಿಲ್ಲ ಸಹಜವಾಗಿ, ಯಾಕಂದ್ರೆ ಎಲ್ಲರಿಗೂ ಅವರವ್ರ ಪೂಜೆ, ಅವ್ರು ಯಾರು ದೇವಿ ಪೂಜೆ ಮಾಡ್ತಾರೆ ಅನ್ನೋದು ಅವರವರ ಸ್ವಾತಂತ್ರ್ಯ. ಆದರೆ ನಮ್ಮ ಮನಸ್ಸಿನೊಳಗೆ ಒಂದು ಬೀಜ ಬಿತ್ತೋದಕ್ಕೆ ತಾಯಿ ಪೂಜೆ ಮಾಡಿಬಿಟ್ರಾಯ್ತೇ, ನಿಮಗೇನಾದ್ರೂ ಜೀವನದಲ್ಲಿ ಐಶ್ವರ್ಯ ಬೇಕು ಅನ್ನೋ ಹಂಗಿದ್ರೆ ನೀವು ಲಕ್ಷ್ಮೀ ಪೂಜೆ ಮಾಡಬೇಕು. ಲಕ್ಷ್ಮಿ ಯಾರು? ಅದೇನ್ ಬೇರೆ ತಾಯಿನೇ? ಇಲ್ಲ ಇಲ್ಲ, ಹಾಗಿದ್ರೆ ನೀವು ವಿಷ್ಣು ಪೂಜೆ ಮಾಡಬೇಕು. ನಿಮಗೆ ವೈರಾಗ್ಯ ಬೇಕು ಅನ್ನೋ ಹಂಗಿದ್ರೆ ಶಿವನ ಪೂಜೆ ಮಾಡಬೇಕು. ಈ ರೀತಿ ಬ್ರಹ್ಮನ ಪೂಜೆ ಯಾರು ಮಾಡಿ ಅಂತ ಹೇಳೋದಿಲ್ಲ. ಯಾಕೆಂತಂದ್ರೆ ಬ್ರಹ್ಮನಿಗೆ ಪೂಜೆ ಇಲ್ಲ ಅಂತ ಹೇಳಿ ಒಂದು ಕತೆ ಕಟ್ಟಿಟ್ಬಿಟ್ಟಿದ್ದಾರೆ ನಮ್ಮವರು. ಅದಕ್ಕೆ ಬೇರೆ ಬೇರೆ ಕಾರಣಗಳಿದೆ. ಆ ಕತೆ ಕಟ್ಟಿಟ್ಟಿರೋದ್ರಿಂದ ಯಾರು ಕೇಳಲ್ಲ. ಆದ್ರೆ ವಿಷ್ಣು ಪೂಜೆ ಮಾಡ್ತೀರಾ, ಶಿವನಿಗೆ ಪೂಜೆ ಮಾಡ್ತೀರಾ. ಹಾಗೇನೆ ಸ್ವತಃ ಶಂಕರಾಚಾರ್ಯರೇ ಇಡೀ ದೇಶವನ್ನು ಒಂದುಗೂಡಿಸ್ಬೇಕು ಅಂತ ಹೇಳಿ ಇಡೀ ದೇಶದ ಉದ್ದಗಲಕ್ಕೆ ಓಡಾಡಬೇಕಾದ್ರೆ ಅವರಿಗೆ ಬಹಳಷ್ಟು ಸಮಸ್ಯೆಗಳು ಬರುತ್ತೆ. ಶೈವರು ಬೇರೆ, ವೈಷ್ಣವರು ಬೇರೆ, ಕುಮಾರ ಅಂತಂದ್ರೆ ಕುಮಾರಸ್ವಾಮಿ ಪೂಜೆ ಮಾಡ್ತಿದ್ದವರು ಬೇರೆ, ಗಣಪತಿರು ಬೇರೆ, ಸೂರ್ಯನ ಪೂಜೆ ಮಾಡ್ತಿದ್ದವರು ಬೇರೆ, ದೇವಿ ಪೂಜೆ ಮಾಡ್ತಿದ್ದ ಶಾಕ್ತರು ಬೇರೆ, ಕಾಪಾಲಿಕರು ಬೇರೆ. ಹೀಗೆ ಒಬ್ಬೊಬ್ರು ಒಬ್ಬೊಬ್ರು ಅವ್ರವ್ರ ಪಂಗಡಗಳನ್ನು ಮಾಡ್ಕೊಂಡು ಒಬ್ಬರ ಮಧ್ಯೆ ಒಬ್ರು ನಮ್ಮ ದೇವರೇ ಶ್ರೇಷ್ಠ, ನಮ್ಮ ದೇವರೇ ಶ್ರೇಷ್ಠ ಅಂತ ಬಡದಾಡ್ತಾ ಇರ್ತಾರೆ. ಆ ಕಾರಣಕ್ಕೋಸ್ಕರ ಶಂಕರಾಚಾರ್ಯರು ಅದ್ವೈತ ಸಿದ್ಧಾಂತನ ಪ್ರತಿಪಾದನೆ ಮಾಡ್ತಾರೆ. ಆದ್ರೆ ಅದ್ವೈತ ಸಿದ್ಧಾಂತ ಜನಸಾಮಾನ್ಯರಿಗೆ ಅರ್ಥ ಆಗೋದಿಲ್ವಲ್ಲ. ಆ ಕಾರಣಕ್ಕೋಸ್ಕರ ಏನ್ ಮಾಡ್ತಾರೆ, ಜನಸಾಮಾನ್ಯರು ಅವರಿಗೆ ಯಾವ್ದಾದ್ರು ಒಂದು ವಿಗ್ರಹ ಇಟ್ಕೊಂಡು ಪೂಜೆ ಮಾಡಿದ್ರೇನೆ ಅವರಿಗೆ ಸಮಾಧಾನ. ಹಾಗಾಗಿ ಶಿವ ಪಂಚಾಯತನ ಅಂತ ಹೇಳಿ ಒಂದು ಪೂಜಾ ಪದ್ಧತಿ ತರ್ತಾರೆ ಅವ್ರು. ಪಂಚಾಯತನ ಅಂತಂದ್ರೆ 5 ದೇವರನ್ನ ಇಟ್ಕೊಳ್ಳಿ, ಶಿವ, ವಿಷ್ಣು, ಗಣಪತಿ, ಶಿಲೆ, ದೇವಿ ಮತ್ತೆ ಸೂರ್ಯ. ಇದಕ್ಕೆ ಸಂಬಂಧಪಟ್ಟಂಗೆ ಸೂರ್ಯ ಶಿಲೆ, ದೇವಿ ಶಿಲೆ, ಶೋಣ ಗಣಪತಿ ಅಂತ ಒಂದು ಶೋಣ ನದಿನಲ್ಲಿ ಸಿಗ್ತಕ್ಕಂಥ ಗಣಪತಿ ಕಲ್ಲು, ಹಾಗೂ ಶಿವಂಗೆ ಈಶ್ವರಲಿಂಗ, ನಾರಾಯಣನಿಗೆ ಸಾಮಗ್ರಿ. ಎಲ್ಲೂ ಕೂಡ ವಿಗ್ರಹ ಬೇಡವೇ ಬೇಡ, ವಿಗ್ರಹಗಳ ಸಮಸ್ಯೆ ಬೇಡ. 5 ಕಲ್ಲುಗಳ ರೀತಿ ಇರುತ್ತೆ. ಆ ಶಿಲೆಗಳನ್ನು ಇಟ್ಟುಕೊಂಡು ಆ ಶಿಲೆಗಳಲ್ಲಿ ನಿಮಗೆ ನಾನು ಗಣಪತಿನೇ ನನಗೆ ಮುಖ್ಯ ಅಂತಂದ್ರೆ ಆ ಸರಿ ಗಣಪತಿನ ಮಧ್ಯದಲ್ಲಿ ಇಟ್ಕೊಳ್ಳಿ, ಉಳಿದವ್ರು 4 ಜನನ 4 ದಿಕ್ಕಿನಲ್ಲಿ ಇಡಿ ಸುತ್ತ. ಇಲ್ಲ ಶಿವನೇ ಮುಖ್ಯ ಅಂದ್ರೆ ಈಶ್ವರಲಿಂಗನ ಮಧ್ಯಕ್ಕೆ ಇಡಿ, ಉಳಿದವ್ರು 4 ಜನನ 4 ಕಡೆ ಇಟ್ಕೊಳ್ಳಿ. ಇದನ್ನ ಪಂಚಾಯತನ ಪೂಜಾ ಪದ್ಧತಿ ಅಂತಾರೆ. ಪಂಚಾಯತನ ಪೂಜಾ ತುಂಬಾ ಜನ ಇವತ್ತಿಗೂ ಮಾಡ್ತಾರೆ ಆ ಥರ. ಅಂದ್ರೆ ಪೂಜೆ ಮಾಡ್ತಾ ಇರ್ಬೇಕಾದ್ರೇನೆ ಇವರೆಲ್ಲರೂ ಒಂದೇನೆ, ಇವ್ರು ಯಾರಿಗೂ ಸಪರೇಟ್ ಅಂತ ಏನಿಲ್ಲ, ಇವರಷ್ಟೂ ಜನನು ಒಂದೇನೆ. ಎಲ್ಲ ಪೂಜೆನೂ ಕೂಡ ಸರ್ವದೇವ ನಮಸ್ಕಾರ ಕೇಶವ ಪ್ರತಿಗಚ್ಚತಿ ಅಂತಂದಂಗೆನೆ ಸರ್ವದೇವ ನಮಸ್ಕಾರ, ಎಲ್ಲದೂ ಬ್ರಹ್ಮ ಒಂದೇ ಸತ್ಯ, ಜಗನ್ಮಿಥ್ಯ ಅಂತ ಹೇಳಿದಾಗ ಯಾರಿಗೇ ನಮಸ್ಕಾರ ಮಾಡಿದ್ರು ಕೂಡ ಎಲ್ಲ ಆ ಭಗವಂತನಿಗೆ ಹೋಗೋದು ಅನ್ನೋ ಒಂದು ಭಾವದಲ್ಲಿ ಅವರು ಅದ್ವೈತ ಪಂಚಾಯತನ ಪೂಜೆ ಇದನ್ನೆಲ್ಲ ತಂದ್ರು. ಅದನ್ನೇ ಇಲ್ಲಿ ಇನ್ನೊಂದು ವಿಭಿನ್ನವಾದ ರೀತಿಯಲ್ಲಿ ಹೇಳ್ತಾ ಇದ್ದಾರೆ.
ಸೃಷ್ಟಿ ಸ್ಥಿತಿ ಲಯವನ್ನು ಮಾಡ್ತಕ್ಕಂತಹ ಬ್ರಹ್ಮ ವಿಷ್ಣು ರುದ್ರರು ಕೂಡ ಯಾವ ತಾಯಿಯ ಚರಣದಲ್ಲಿ ಅವರು ನಮಸ್ಕಾರ ಮಾಡ್ತಾರೋ ತಮಗೆ ಶಕ್ತಿ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ, ಅದರ್ವೈಸ್ ಅವ್ರ ಕರ್ತವ್ಯವನ್ನು ಅವ್ರು ಮಾಡೋದಕ್ಕೆ ಆಗೋದಿಲ್ಲ ಅನ್ನೋ ಕಾರಣಕ್ಕೋಸ್ಕರ ಅವ್ರು ನಮಸ್ಕಾರ ಮಾಡ್ತಾರೆ. ಅವರೇ ತಾಯಿಯ ಪಾದಪೀಠಗಳಲ್ಲಿ ನಮಸ್ಕಾರ ಮಾಡ್ತಾ ಇರ್ಬೇಕಾದ್ರೆ ನೀವು ಅದೇ ಪಾದಪೀಠಗಳಲ್ಲಿ ನಮಸ್ಕಾರ ಮಾಡಿದ್ರೆ ನೀವೇನು ಅವ್ರಿಗೆ ಸಮಾನ ಆಗ್ಬಿಡ್ತೀರಿ ಅಂತ ಅಲ್ಲ. ಅದೇ ಪಾದಪೀಠದಲ್ಲಿ ನಮಸ್ಕಾರ ಮಾಡಿದಾಗ ಮತ್ತೆ ಪ್ರತ್ಯೇಕವಾಗಿ ಪೂಜೆ ಮಾಡುವಂತ ಅವಶ್ಯಕತೆ ಇಲ್ಲ. ಮತ್ತೆ ಪ್ರತ್ಯೇಕವಾಗಿ ಪೂಜೆ ಮಾಡಲೇಬೇಕು ಅಂತ ಏನಿಲ್ಲ. ಯಾಕೆಂತಂದ್ರೆ ಅಂಥದ್ದೊಂದು ಸಂದರ್ಭ ಬಂದು ಯಾವುದೋ ಕಾರಣ, ಶಿವರಾತ್ರಿ ಶಿವನ ಪೂಜೆ ಆಗ್ಲೇಬೇಕು, ಗೋಕುಲಾಷ್ಟಮಿ ಕೃಷ್ಣನ ಪೂಜೆ ಆಗ್ಬೇಕು, ರಾಮನವಮಿ ರಾಮನ ಪೂಜೆ ಆಗ್ಬೇಕು. ಆದ್ರೆ ಮನಸ್ಸಿನ ಭಾವ ಹೇಗೆ ಅಂತಂದ್ರೆ ಎಲ್ಲ ಪೂಜೆನೂ ಕೂಡ ಆ ಭಗವಂತನಿಗೆ ಹೋಗಿ ಸೇರುತ್ತೆ. ಶ್ರೀಕೃಷ್ಣ ಭಾಗವತದಲ್ಲೂ ಕೂಡ ಅಂಥದ್ದೇ ಒಂದು ಪ್ರಸಂಗ ಬರುತ್ತೆ. ಭಾಗವತದಲ್ಲಿ ಏನಾಗುತ್ತೆ, ಗೋಪಾಲಕರೆಲ್ಲ ಇಂದ್ರನ ಪೂಜೆ ಮಾಡ್ತಿರ್ತಾರೆ. ಯಾಕೆಂತಂದ್ರೆ ಹಿಂದಿನಿಂದನೂ ವೇದಗಳ ಕಾಲದಿಂದನೂ ಯಾರು ವೇದಾಧ್ಯಯನವನ್ನು ಮಾಡಿರ್ತಾರೋ ಅವ್ರು ಹೇಳ್ತಾ ಇದ್ದಿದ್ದು, ನಮಗೆ ಮಳೆ ಬರ್ಸೋದು ಇಂದ್ರ, ಮಳೆ ಬಂದ್ರೇನೆ ತಾನೇ ಕಾಡು ಹುಲಸಾಗಿ ಬೆಳೆಯೋದು, ಕಾಡು ಹುಲಸಾಗಿ ಬೆಳೆದ್ರೆ ತಾನೇ ಹಸುಗಳಿಗೆ ಮೇವಿರುತ್ತೆ, ಹಸುಗಳಿಗೆ ಮೇವಿದ್ರೇನೆ ಗೋಪಾಲಕರಿಗೆ ಹಾಲು ಸಿಗುತ್ತೆ. ಸೊ ಇದು ಒಂದಕ್ಕೊಂದಕ್ಕೆ ಲಿಂಕು. ಆದ್ರಿಂದ ನಾವು ಇಂದ್ರನ ಪೂಜೆ ಮಾಡಿದ್ರೆ ಮಳೆ ಚೆನ್ನಾಗಿ ಬರುತ್ತೆ, ಇಂದ್ರ ಮಳೆಗೆ ಸಂಬಂಧಪಟ್ಟಂತ ದೇವತೆ, ಅದರಿಂದ ಮಳೆ ಚೆನ್ನಾಗಿ ಬರುತ್ತೆ ಅಂತ. ಆದ್ರೆ ಕೃಷ್ಣ ಅಲ್ಲಿ ಅವರನ್ನ ಮನಸ್ಸನ್ನ ಬದಲಾಯಿಸ್ತಾನೆ. ನೀವು ಯಾವ ದೇವರಿಗೆ ಪೂಜೆ ಮಾಡಿದ್ರು ಅಲ್ಟಿಮೇಟ್ಲಿ ಒಬ್ಬನೇ ಭಗವಂತನಿಗೆ, ನನಗೆ ಸಲ್ಲಬೇಕಾಗಿದ್ದು, ನೇರವಾಗಿ ಹೇಳೋದಿಲ್ಲ ಅವನು, ಎಲ್ಲವೂ ಕೂಡ ಆ ಭಗವಂತನಿಗೆ ಸಲ್ಲಬೇಕಾಗಿರ್ತಕ್ಕಂತಹದ್ದು. ಆದರೆ ನೀವು ಇಂದ್ರನ ನೀವು ನೋಡಿದ್ದೀರಾ, ಇಂದ್ರನ ಕಂಡಿದ್ದೀರಾ? ಕಂಡಿಲ್ವಲ್ಲ. ಯಾರೋ ಒಬ್ಬ ವೈದಿಕ ಬ್ರಾಹ್ಮಣ ಬರ್ತಾನಲ್ಲಿ, ಅವನೇನು ಗೋಪಾಲಕನಲ್ಲ, ಗೋಪಾಲಕರೆಲ್ಲ ವೈಶ್ಯರು. ಒಬ್ಬ ಬ್ರಹ್ಮಜ್ಞಾನ ಇರ್ತಕ್ಕಂಥ ಬ್ರಾಹ್ಮಣನ ಯಾರನ್ನ ಕರೆಸ್ತಾರೆ, ಅವನು ಹೇಳ್ತಾನೆ ನಾನು ಈ ರೀತಿ ಹೋಮ ಮಾಡಬೇಕು, ಅದಕ್ಕೆ ಇಷ್ಟು ಕೊಡಿ ಅಷ್ಟು ಕೊಡಿ, ಇದೆಲ್ಲ ಮಾಡಿ ಅದ್ ಮಾಡಿ ಇದ್ ಮಾಡಿ ಅಂತ ಹೇಳಿ ಅವನ ಹತ್ರ ಎಲ್ಲ ಅವನು ಹೇಳ್ದಾಗೆ ಅದನ್ನೆಲ್ಲ ಕೊಟ್ಬಿಟ್ಟು ನೀವು ಅದನ್ನ ಹೋಮ ಯಜ್ಞ ಯಾಗ ಇಷ್ಟೆಲ್ಲ ಯಾಕೆ ಮಾಡ್ತೀರಾ? ಗೋವರ್ಧನಗಿರಿ ಮಳೆ ಕರೆಯೋದಕ್ಕೆ ಮೂಲ ಕಾರಣನೇ ಪ್ರಕೃತಿ. ಮಳೆ ಬರಬೇಕು ಅಂತಂದ್ರೆ ಅಲ್ಲಿ ಬೆಟ್ಟ ಗುಡ್ಡ ಪರ್ವತಗಳಿದ್ದಲ್ಲೇನೆ ಆ ಪರ್ವತವೇ ಮೋಡಗಳನ್ನ ತಡೆದು ಮಳೆ ಸುರಿಸೋದು. ಆ ಪರ್ವತದ ಕಾರಣದಿಂದಾಗೇನೆ ಗಾಳಿಯ ಸಂಚಲನದಲ್ಲಿ ಒಂದು ತಡೆ ಉಂಟಾಗಿ ಮೋಡಗಳು ಅಲ್ಲೇ ನಿಂತು ಅಲ್ಲಿ ಮಳೆ ನೀರು ಸುರಿಸುತ್ತೆ. ಹಾಗೂ ಮರಗಳು ಎಲ್ಲಿದೆಯೋ, ದಟ್ಟವಾಗಿ ಮರಗಳು ಎಲ್ಲಿದೆಯೋ, ಒಂದೆರಡು ಮರಗಳಲ್ಲ, ದಟ್ಟವಾದ ಕಾಡು ಎಲ್ಲಿದೆಯೋ ಅಲ್ಲಿ ಅವುಗಳ ತೇವಾಂಶದ ಕಾರಣದಿಂದಾಗಿ ಅವು ಮೋಡಗಳನ್ನು ಸೆಳಿತವೆ, ಅಲ್ಲಿ ಮಳೆ ಬರೋದು ಇನ್ನೂ ಜಾಸ್ತಿ ಆಗತ್ತೆ. ಈ ಒಂದು ಪ್ರಕೃತಿಯ ಕಲ್ಪನೆಯನ್ನ ಕೊಟ್ಟು ಶ್ರೀಕೃಷ್ಣಗೆ ಏನ್ ಹೇಳ್ತಾನೆ, ನಾವು ಇನ್ನು ಮುಂದೆ ಗೋವರ್ಧನಗಿರಿನ ಪೂಜೆ ಮಾಡೋಣ. ಯಾಕೆಂತಂದ್ರೆ ಇಡೀ ಜಗತ್ತು ಸೃಷ್ಟಿನಲ್ಲಿ ಬ್ರಹ್ಮ ಒಂದೇ ಸತ್ಯ, ಬಾಕಿದೆಲ್ಲ ಮಿಥ್ಯ ಅಂತ ಅಂದಾಗ ಜಗತ್ತಿನಲ್ಲಿರ್ತಕ್ಕಂಥ ನಮ್ಮ ಕಣ್ಣಿಗೆ ಕಾಣತಕ್ಕಂಥ ಪ್ರತಿಯೊಂದು ವಸ್ತುವು ಆ ಭಗವಂತನೇ. ಹಾಗಿರ್ಬೇಕಾದ್ರೆ ನೀವು ಯಾರೋ ಕಣ್ಣಿಗೆ ಕಾಣದೇ ಇರೋ ಒಂದು ವಿಗ್ರಹ ಯಾರೋ ಹೇಳಿದ್ರು ಅಂತ ಪೂಜೆ ಮಾಡಿದ್ರೆ ಆ ಶ್ರದ್ಧೆ ಎಲ್ಲಿ ಬರುತ್ತೆ? ಈಗ ನಿಮಗಾದ್ರೂ ಗೋವರ್ಧನಗಿರಿ ಎದುರಿಗೆ ಇರ್ತಕ್ಕಂಥದ್ದು, ಗೋವರ್ಧನಗಿರಿ ಪೂಜೆ ಮಾಡೋಣ.
ಇಲ್ಲಿರೋ ವೃಕ್ಷಗಳಿಗೆ ಪೂಜೆ ಮಾಡೋಣ. ವೃಕ್ಷಗಳೇ ತಾನೇ ಕಾಪಾಡ್ತಾ ಇರೋದು, ಇಲ್ಲಿರೋ ಹುಲ್ಲುಗಾವಲೇ ತಾನೇ ಪಶುಗಳಿಗೆ ಮೇವು ಕೊಡ್ತಾ ಇರೋದು. ಗೋವುಗಳಿಗೆ ಪೂಜೆ ಮಾಡೋಣ, ಯಾಕಂದ್ರೆ ಗೋವುಗಳಿಂದನೇ ಹಾಲು ಬರ್ತಾ ಇರೋದು, ಅದರಿಂದನೇ ನಮ್ಮ ಜೀವನ ನಡೀತಾ ಇರೋದು. ಗೋವುಗಳಿಗೆ ಪೂಜೆ ಮಾಡೋಣ. ಗೋವುಗಳು ಹತ್ತತಕ್ಕಂಥ, ಗೋವುಗಳು ಮೇಯ್ತಕ್ಕಂಥ ಪರ್ವತ ಅದು ಗೋವರ್ಧನ. ಆ ಗೋವರ್ಧನ ಪರ್ವತಕ್ಕೆ ಪೂಜೆ ಮಾಡೋಣ. ಪೂಜೆ ಮಾಡೋದ್ರ ಉದ್ದೇಶ ಏನು? ಯಾವಾಗ ನೀವು ಗೋವರ್ಧನ ಗಿರಿಗೆ ಪೂಜೆ ಮಾಡ್ತೀರೋ, ಯಾವಾಗ ನೀವು ಗೋವುಗಳಿಗೆ ಪೂಜೆ ಮಾಡ್ತೀರೋ, ಅವಾಗ ಗೋವುಗಳನ್ನ ಹೊಡೆಯೋಕ್ಕಾಗತ್ತಾ, ಬಡಿಯೋಕ್ಕಾಗತ್ತಾ, ಅಥವಾ ಏನಾದರೂ ಅದನ್ನ ಕಡ್ದಾದ್ರೂ ಮಾಂಸ ತಿನ್ನೋಕ್ಕಾಗತ್ತಾ? ಸಾಧ್ಯವೇ ಇಲ್ಲ. ಇವತ್ತಿನ ಸಹ ಗೋಮಾಂಸದ ವಿಷಯದಲ್ಲಿ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ. ತಪ್ಪೇನಿದೆ, ಅವರವರ ಆಹಾರ ಪದ್ಧತಿ ಅವರವ್ರು ತಿನ್ಕೊಳ್ಳಿ ಬಿಡಿ ಅಂತ. ಆದ್ರೆ ಮನೆಯಲ್ಲಿ ನಾವು ಹಸುಗಳನ್ನ ಸಾಕ್ಬೇಕಾದ್ರೆ ಏನಾಗಿರುತ್ತೆ, ನಮ್ಮ ಮನೆ ಸದಸ್ಯರ ಪೈಕಿ ಒಬ್ಬರಾಗಿ, ನಾನು ಈ ಮಲೆನಾಡಿನಲ್ಲಿ ನಾನು ಚಿಕ್ಕವನಿದ್ದಾಗ ನಮ್ಮ ಅಜ್ಜಿ ಮನೆಯಲ್ಲಿ ಹೋಗ್ತಾ ಇದ್ದೆ. ಅಲ್ಲಿ ಪ್ರತಿಯೊಂದು ಹಸುಗೂ ಒಂದೊಂದು ಹೆಸರು ಕೊಟ್ಟಿರೋರು. ಆ ಹೆಸರಿಡಿದು ಕರಿತಾ ಇದ್ದಂಗೆ ಆ ಹಸುಗಳು ಅವ್ರಿಗೆ ರೆಸ್ಪಾಂಡ್ ಮಾಡ್ತಾ ಇತ್ತು, ಓಡ್ ಬರ್ತಾ ಇತ್ತು. ಅದ್ಭುತ. ಮನೆ ಒಂದು ಸಂಬಂಧಿಕರ ತರ. ಒಂದು ಹಸು ಕರು ಹಾಕುತ್ತೆ ಅಂತಂದ್ರೆ ಮನೆಯಲ್ಲಿ ಯಾರು ಹೆಣ್ಣು ಮಕ್ಕಳು ಒಂದು ಮಗು ಹುಡ್ತಾ ಇದೆಯೇನೋ ಅನ್ನೋ ಅಷ್ಟು ಸಂಭ್ರಮ ಮನೆಯಲ್ಲಿ ಎಲ್ಲರಿಗೂ. ಅಷ್ಟರ ಮಟ್ಟಿಗೆ ಮನೆಯ ಸದಸ್ಯರ ಪೈಕಿ ಒಬ್ಬರಾಗಿ ಅಷ್ಟು ಪ್ರೀತಿ ಅಕ್ಕರೆಯಿಂದ. ಆಮೇಲೆ ಹಬ್ಬ ಬಂತು ಅಂದ್ರೆ, ವಿಶೇಷವಾಗಿ ಅದರಲ್ಲೂ ದೀಪಾವಳಿ ಹಬ್ಬ ಬಂತು ಅಂದ್ರೆ ಗೋಪೂಜೆ ಇದೆಲ್ಲ ನಡಿಬೇಕು. ಅಷ್ಟೇ ಆ ರೀತಿ ಗೋಪೂಜೆ ಮಾಡಿ ಗೋವನ್ನ ಒಂದು ತಾಯಿ ತರ ನೋಡ್ತಾ ಇರ್ತಕ್ಕಂಥವ್ರು ಹೇಗೆ ಅದನ್ನ ಕತ್ತರಿಸ್ಕೊಂಡು ತಿನ್ನೋಕ್ಕಾಗತ್ತೆ? ಅಥವಾ ಇನ್ಯಾರು ಅದನ್ನ ಕತ್ತರಿಸ್ಕೊಂಡು ತಿಂದ್ರೆ, ಈಗ ನಿಮ್ಮ ಮನೆಯಲ್ಲೇನೆ ಯಾರೋ ಒಬ್ರು ನಿಮ್ಮ ಮನೇಲಿರೋರು ಒಬ್ರನ್ನ ಕರ್ಕೊಂಡೋಗಿ ನಾವು ನಮ್ಗೆ ಆಹಾರ ಬೇಕಾಗಿದೆ ಅವ್ರನ್ನ ಕತ್ತರಿಸ್ಕೊಂಡು ನಾವು ತಿಂತೀವಿ ಅಂದ್ರೆ ನಾವು ಒಪ್ಕೋತೀವಾ? ಅಥವಾ ನಮ್ಮನೆ ನಮಗೆ ಆಹಾರ ಇಲ್ಲ ಅಂತಂದ್ ಮಾತ್ರಕ್ಕೆ ನಮ್ಮ ಮನೇಲಿರೋರನ್ನ ಒಬ್ರನ್ನ ಕತ್ತರಿಸಿ ನಾವು ತಿಂದ್ಬಿಡೋಕ್ಕಾಗತ್ತೆ? ಹೇಗೆ ನಾವು ಮನುಷ್ಯ ಮಾಂಸವನ್ನ ತಿನ್ನೋದಿಲ್ವೋ, ನರಭಕ್ಷಕರಾಗಿಲ್ವೋ, ನರಭಕ್ಷಕತೆನ ಹೇಗೆ ಬಿಟ್ಟಿದೀವೋ ಹಾಗೆ ಹಸುಗಳ ವಿಷಯದಲ್ಲಿ ಒಂದು ಭಾವನಾತ್ಮಕವಾದ ಸಂಬಂಧವನ್ನ ಬೆಳೆಸ್ಕೊಂಡಿರ್ತೀವಿ. ವೃಕ್ಷಗಳು, ಮನೆ ಸುತ್ತ ಇರತಕ್ಕಂಥ ವೃಕ್ಷಗಳನ್ನ ಪೂಜೆ ಮಾಡ್ತೀವಿ. ವೃಕ್ಷಗಳನ್ನ ಪೂಜೆ ಮಾಡಿದಾಗ ವೃಕ್ಷಗಳ ಸಂಬಂಧವಾಗಿ ಅವುಗಳಲ್ಲಿ ದೇವತೆ ತಾಯಿ ಇದ್ದಾಳೆ, ದೇವತೆ ಯಾವುದೋ ದೇವರಿದೆ ಅನ್ನೋ ಭಾವನೆ ಇರುತ್ತೆ. ಅವಾಗ ಹೇಗೆ ಮರಗಳನ್ನ ಕಡಿತೀರಾ? ಮನೆ ಪಕ್ಕದಲ್ಲಿ ಒಂದು ಬೆಟ್ಟ ಗುಡ್ಡಗಳಿದೆ, ಆ ಬೆಟ್ಟ ಗುಡ್ಡಗಳನ್ನ ನೀವು ಗೋವರ್ಧನ ಗಿರಿಯನ್ನು ಪೂಜೆ ಮಾಡೋದಂಗೆ ಬೆಟ್ಟ ಗುಡ್ಡಗಳನ್ನ ಪೂಜೆ ಮಾಡಿ, ಪೂಜೆ ಮಾಡಿದಾಗ ಏನಾಗುತ್ತೆ? ಹೇಗೆ ಅದನ್ನ ನಾಶ ಮಾಡ್ತೀರಾ? ಪ್ರಕೃತಿ ಪೂಜೆಯ ಒಂದು ಕಾನ್ಸೆಪ್ಟ್ ನಮ್ಮಲ್ಲಿ ಬಂದಿದ್ದೇ ಈ ಕಾರಣದಿಂದಾಗಿ. ಪ್ರಕೃತಿಯನ್ನ ಪೂಜೆ ಮಾಡ್ತಿದ್ದ ಕಾರಣದಿಂದಾಗಿ ಆ ಪ್ರಕೃತಿಯನ್ನ ನಾಶ ಮಾಡೋದಕ್ಕೆ ಹೋಗ್ತಿರ್ಲಿಲ್ಲ. ನಾಶ ಮಾಡುವಂತ ಸಂದರ್ಭ ಬಂದ್ರು ಕೂಡ ಅದನ್ನ ಎಲ್ಲರೂ ವಿರೋಧಿಸ್ತಾ ಇದ್ರು. ಇವತ್ತಿಗೂ ಕೂಡ ದಕ್ಷಿಣ ಕನ್ನಡದ ಕಡೆ ಹೋದ್ರೆ ದೇವ್ರ ಕಾಡು ಅಂತಿದೆ. ನೀವು ಕಾಂತಾರ ಸಿನಿಮಾ ನೋಡಿರ್ಬೋದು, ಕಾಂತಾರ ಸಿನಿಮಾದಲ್ಲಿ ತೋರಿಸಿದ್ದಾರೆ ದೇವ್ರ ಕಾಡು ಅಂತ. ದೇವ್ರ ಕಾಡು ಅಂತ ಇದ್ಬಿಟ್ರೆ ಅದು ದೇವ್ರ ಮೀಸಲು ಕಾಡು. ಆ ಕಾಡಿನಲ್ಲಿ ಹೋಗಿ ಏನೂ ನಾಶ ಮಾಡೋಂಗಿಲ್ಲ, ಮರಗಳನ್ನು ಕೂಡ ಕಡಿಯೋಂಗಿಲ್ಲ, ಅದು ದೇವ್ರ ಕಾಡು ಅಂತ. ಹೀಗೆ ದೇವರನ್ನ ಪ್ರತಿಯೊಂದು ಪ್ರಕೃತಿಯ ಒಂದೊಂದು ವಸ್ತು ಜೊತೆ ಜೋಡಿಸೋದ್ರ ಮೂಲಕ ಏನಾಗುತ್ತೆ, ಅದನ್ನ ನಾಶ ಮಾಡಬೇಕು ಅಂತಂದ್ರೆ 10 ಸರಿ ಯೋಚನೆ ಮಾಡೋಂಗಾಗತ್ತೆ. ಹೇಗೆ ನಾಶ? ನಮ್ಮ ಮನಸ್ಸು ಅದಕ್ಕೆ ಒಪ್ಪೋದಿಲ್ಲ. ಅದನ್ನ ಕಾಪಾಡೋದಕ್ಕೆ ಈ ಮೂಲಕ ಎನ್ವಿರಾನ್ಮೆಂಟ್, ಪ್ರಕೃತಿಯ ಒಂದು ಕನ್ಸರ್ವೇಷನ್, ಅದನ್ನ ಕಾಪಾಡ್ಕೊಂಡು ಹೋಗ್ತಕ್ಕಂತಹದ್ದು ಬರುತ್ತೆ. ಇಷ್ಟೆಲ್ಲ ವಿಷಯಗಳನ್ನ ಶಂಕರಾಚಾರ್ಯರು ಈ ಒಂದು ಇದರಲ್ಲಿ ಕಟ್ಟಿಕೊಟ್ಟಿದ್ದಾರೆ.
ಗಮನಿಸಿ ನೋಡಿ, ಬೇರೆ ನೀವು ಯಾವುದೇ ವಸ್ತುಗೆ, ಯಾವುದೇ ದೇವರಿಗೆ, ಯಾವುದೇ ಇದಕ್ಕೆ ಎಲ್ಲೇ ಮಾಡಿದ್ರು ಕೂಡ ಅಲ್ಟಿಮೇಟ್ಲಿ ಅದೆಲ್ಲ ಭಗವತಿಗೆ ಹೋಗುತ್ತೆ. ಹಾ, ಇಷ್ಟೆಲ್ಲ ದೇವ್ರನ್ನ, ನನ್ನ ಸ್ನೇಹಿತ ಒಬ್ಬ ಇದ್ದ, ಅವನ ಕೋಣೆನಲ್ಲಿ ಒಂಥರ ಈ ಮ್ಯೂಸಿಯಂ ತರ ಸುಮಾರು ಒಂದು 50-60 ವಿಗ್ರಹಗಳಿದ್ದು, 50-60 ವಿಗ್ರಹಗಳು, ಫೋಟೋಗಳು ಇದೆಲ್ಲ. ಯಾಕೆಂತಂದ್ರೆ ಯಾವ ದೇವರು ಮುರಿಸ್ಕೊಂಡ್ಬಿಟ್ರೆ ಏನ್ ಕತೆನೋ, ಈ ದೇವ್ರಿಗೆ ಪೂಜೆ ಮಾಡ್ಲಿಲ್ಲ ಅಂತ ಈ ದೇವ್ರಿಗೆ ಬೇಸರ ಆಗ್ಬಿಟ್ಟು ನಂಗೇನಾದ್ರು ತೊಂದರೆ ಮಾಡ್ಬಿಟ್ರೆ, ಆ ದೇವ್ರಿಗೆ ಬೇಜಾರಾಗ್ಬಿಟ್ರೆ, ಈ ದೇವ್ರಿಗೆ ಬೇಜಾರಾದ್ರೆ ಅದು ಏನು ಕಾನ್ಸೆಪ್ಟೋ ಗೊತ್ತಿಲ್ಲ. ಎಲ್ಲಾ ದೇವ್ರಿಗೂ ಒಂದ್ ಬೆಳಗ್ಗೆ ಬರ್ತಿದ್ದಂಗೆನೆ ಒಂದು ಸರಿ ಪೂಜೆ ಶುರು ಮಾಡ್ದ ಅಂತಂದ್ರೆ ನಾವು ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಒಂದ್ ಗಂಟೆ ಆಗುತ್ತೆ. ಇವನ್ ಊದಿನ ಬತ್ತಿ ಕೊನೆಗೆ ತುದಿ ಬರೋ ತನಕನೂ ಎತ್ತತಾನೇ ಇರ್ತಾನೆ. ಯಾಕಂದ್ರೆ ಅಷ್ಟೊಂದು ದೇವ್ರಿಗೆ ಎತ್ತಬೇಕಲ್ಲ. ಅಷ್ಟೆಲ್ಲ ಮಾಡೋ ಅವಶ್ಯಕತೆ ಇದೆಯಾ? ಯಾವ ಒಂದು ದೇವರು ನಿಮಗೆ ಆಪ್ಯಾಯಮಾನವಾಗುತ್ತೋ, ಮನೆಯಲ್ಲಿ ಎಲ್ಲರೂ ಒಬ್ಬರೇ ದೇವರನ್ನ ಪೂಜೆ ಮಾಡಬೇಕು ಅಂತಿಲ್ಲ. ವಾಸ್ತವವಾಗಿ ನಾನು ಸ್ವಭಾವದಲ್ಲಿ ನನಗೆ ನಾರಾಯಣ ಬಹಳ ಪ್ರೀತಿ, ವಿಷ್ಣು ಬಹಳ ಪ್ರೀತಿ. ನನಗೆ ಏನು ಇದು ಮಾಡ್ಬೇಕಾದ್ರೂ ವಿಷ್ಣು ಪೂಜೆ ಮಾಡೋದು ಜಾಸ್ತಿ. ಹಾಗಂತ ಮಾತ್ರಕ್ಕೆ ನಾನೇನು ದೇವಿ ಪೂಜೆ ಮಾಡಲ್ಲ, ಶಿವನ್ ಪೂಜೆ ಮಾಡಲ್ಲ ಅಂತ ಇಲ್ಲ. ಅದು ನನ್ನ ಪತ್ನಿ ಅವಳು ದೇವಿ ಪೂಜೆ ಮಾಡೋದೇ ಜಾಸ್ತಿ, ನನ್ನ ಮಗಳು ಅವಳು ಶಿವನ್ ಪೂಜೆ ಮಾಡೋದೇ ಜಾಸ್ತಿ. ಅವ್ರವ್ರ ಸ್ವತಂತ್ರ. ನಿಮಗೆ ಯಾವ ದೇವರನ್ನು ಪೂಜೆ ಮಾಡಬೇಕು, ಯಾವ ಫಾರಮ್ನಲ್ಲಿ ಪೂಜೆ ಮಾಡಬೇಕು ಪೂಜೆ ಮಾಡಿ. ಅಲ್ಟಿಮೇಟ್ಲಿ ಎಲ್ಲವೂ ಕೂಡ ಒಬ್ಬನೇ ಭಗವಂತ ಇರೋದು, ಅವನಿಗೆ ಎಲ್ಲವುದು ಹೋಗಿ ಸೇರ್ತಕ್ಕಂಥದ್ದು. ಈ ಒಂದು ಭಾವದಲ್ಲಿದ್ರೆ ಆಗ ನಮ್ಮ ನಮ್ಮ ನಡುವೆನೋ ನಮ್ಮ ದೇವ್ರ ಗ್ರೇಟು ನಮ್ಮ ದೇವ್ರ ಗ್ರೇಟು ಅನ್ನೋ ಹೊಡೆದಾಟ ಬಡದಾಟಗಳಾಗಲ್ಲ. ಬೇರೆ ಬೇರೆ ದೇವ್ರನ್ನೆಲ್ಲ ಪೂಜೆ ಮಾಡೋ ಅವಶ್ಯಕತೆ ಇಲ್ಲ. ನೀವು ನೆಚ್ಚಿರ್ತಕ್ಕಂಥ, ಈಗ ನಾವು ಸೌಂದರ್ಯಲಹರಿನ ಹೇಳ್ತಾ ಇದೀವಿ. ಸೌಂದರ್ಯಲಹರಿ ಹೇಳ್ತಾ ಇರ್ಬೇಕಾದ್ರೆ ತಾಯಿನೇ ಶ್ರೇಷ್ಠ, ತಾಯಿನೇ ಎಲ್ಲ ಮುಖ್ಯ, ಸಮಸ್ತವೂ ತಾಯಿಯ ಸರ್ವಸ್ವ, ಇಡೀ ಜಗತ್ತು ತಾಯಿಯ ಸ್ವರೂಪನೇ. ಅದರಿಂದ ತಾಯಿ ಒಬ್ಬಳಿಗೆ ನಮಸ್ಕಾರ ಮಾಡಿದ್ರೆ ಸಾಕು, ತಾಯಿ ಒಬ್ಳಿಗೆ ಪೂಜೆ ಮಾಡಿದ್ರೆ ಸಾಕು, ಎಲ್ಲ ದೇವರಿಗೂ ಕೂಡ ಪೂಜೆ ಮಾಡಿದ ಹಾಗಾಗುತ್ತೆ. ಆ ಒಂದು ಭಾವವನ್ನ ಶಂಕರಾಚಾರ್ಯರಲ್ಲಿ ನಮಗೆ ಕಟ್ಟಿಕೊಡ್ತಾ ಇದ್ದಾರೆ. ಇನ್ನು ಈ ಶ್ಲೋಕವನ್ನ ಯಾರು ಜಪ ಮಾಡಿ ಸಾಧನೆ ಮಾಡ್ತಾರೆ ಅವರಿಗೆ ಉನ್ನತ ಪದವಿ ಲಾಭ, ರಾಜಕೀಯದಲ್ಲಿ ಪ್ರಗತಿ, ಎಲ್ರಿಗೂ ಆಸಕ್ತಿ ಇರತಕ್ಕಂತಹದ್ದು. ಇನ್ನು ಕೆಲವು ಪುಸ್ತಕಗಳಲ್ಲಿ ಸರ್ಕಾರಿ ಉದ್ಯೋಗ ಸಿಗುತ್ತೆ, ಈ ತರನು ಎಲ್ಲ ಕೊಟ್ಟಿದ್ದಾರೆ. ಇವೆಲ್ಲ ಕೆಲವೆಲ್ಲ ಆಮಿಷಗಳು, ರಾಜಕೀಯ ಪ್ರಗತಿ ಇಂಥದ್ದೆಲ್ಲದುವೆ. ಇಲ್ಲಿ ಒಂದು ಸೂಕ್ಷ್ಮತೆಯನ್ನ ಗಮನಿಸಿ. ಯಾವಾಗ ನಮ್ಮಲ್ಲಿ ಈ ಭೇದ ಭಾವಗಳಿರೋದಿಲ್ಲ, ಯಾರು ಶ್ರೇಷ್ಠ, ಇವ್ರು ಶ್ರೇಷ್ಠನೋ ಅವ್ರು ಶ್ರೇಷ್ಠನೋ. ರಾಜಕೀಯದಲ್ಲಿ ಏನಾಗ್ಬಿಟ್ಟಿದೆ ಇವತ್ತಿನ ಕಾಲದಲ್ಲಿ, ಒಡೆದ ಆಳೋ ನೀತಿ ಶುರುವಾಗ್ಬಿಟ್ಟಿದೆ. ಒಂದು ಗುಂಪು ಮಾಡ್ಕೊಳ್ಳೋದು, ಇವ್ರು ಬೇರೆ ಅವ್ರು ಬೇರೆ ಅಂತ ಒಡೆಯೋದು, ಒಡೆದ್ಬಿಟ್ಟು ಅವಾಗ ಈ ಗುಂಪಿನವ್ರನ್ನ ತಮ್ಮ ಕಡೆ ಎಳ್ಕೊಳ್ಳೋದು, ಅವ್ರು ಇನ್ನೊಬ್ರು ಒಡೆದ್ಬಿಟ್ಟು ಆ ಗುಂಪಿನವ್ರನ್ನ ತಮ್ಮ ಕಡೆ ಎಳ್ಕೊಳ್ಳೋದು, ಈ ರೀತಿಯಾದಂತಹ ಒಂದು ಜೀವನ ನಡೆಸ್ತಾ ಇದನ್ನೇ ರಾಜಕೀಯ ಅಂತ ಹೇಳಿ ಇವತ್ತು ಪ್ರಚಾರ ಮಾಡ್ತಾರೆ. ಯಾಕೆಂತಂದ್ರೆ ನಾವು ಎಲ್ಲದೂ ಕಲಿತಿದ್ದೆಲ್ಲದು ಎಲ್ಲ ನಮ್ಮ ಜ್ಞಾನಗಳೆಲ್ಲ ಪಾಶ್ಚಾತ್ಯರಿಂದ ಎರವಲು ಪಡ್ಕೊಂಡಿದ್ದು. ಪಾಶ್ಚಾತ್ಯರು ಅದರಲ್ಲೂ ವಿಶೇಷವಾಗಿ ಬ್ರಿಟಿಷರಂತೂ ಮಾಡ್ತಾ ಇದ್ದಿದ್ದೆ ಆ ಕೆಲಸ. ಅವರಿಗೆ ಅವರು ಇದ್ದಿದ್ದೇ ಒಂದು 3 ಮತ್ತೊಂದು ಜನ ದೇಶ ಆಳೋದಕ್ಕೆ ಅಂತ ಬಂದಿದ್ದು. ಆ 3 ಮತ್ತೊಂದು ಜನನೇ ಇಲ್ಲಿರೋ ಕೋಟ್ಯಾಂತರ ಜನನ ಮ್ಯಾನೇಜ್ ಮಾಡ್ಬೇಕು ಅಂತಂದ್ರೆ ಅವ್ರು ಒಡೆದ ಆಳದಲ್ಲೇನ ನಮ್ಮಲ್ಲೇ ಒಬ್ರಿಗೊಬ್ರ ಮೇಲೆ ಒಬ್ರನ್ನ ಎತ್ತು ಕಟ್ಟದಲ್ಲೇ ಅವರಿಗೆ ಬದುಕಕ್ಕೆ ಆಗ್ತಿರ್ಲಿಲ್ಲ. ಇಲ್ಲದೆ ಹೋಗಿದ್ರೆ ಭಾರತದ ಪ್ರಥಮ ಸ್ವತಂತ್ರ ಸಂಗ್ರಾಮದಲ್ಲಿ ಆ ಸಿಪಾಯಿ ದಂಗೆ ಅಂತ ಅವ್ರು ಏನ್ ಕರೆದ್ರು ಅದ್ರಲ್ಲಿ ಆದಂಗೆನೆ ಎಲ್ಲರನ್ನು ಕತ್ತರಿಸಿ ಬಿಸಾಡ್ಬಿಟ್ಟು ನಾವು ಸ್ವತಂತ್ರ ತಗೊಂಡ್ಬಿಡ್ತಾ ಇದ್ವಿ ಆಗ್ಲೇನೆ. ಅದಾಗ್ಲಿಲ್ಲ. ಅದಕ್ಕೋಸ್ಕರ ಅವ್ರು ಆ ನೀತಿನ ಅನುಸರಿಸಿದ್ರು. ಆದ್ರೆ ಇವತ್ತಿಗೂ ಏನಾಗಿದೆ, ನಮ್ಮ ರಾಜಕಾರಣಿಗಳು ಅದನ್ನೇ ರಾಜಕೀಯ, ಅದೇ ನಮ್ಮ ಪ್ರಗತಿಗೆ ಕಾರಣ ಅಂತ. ವಾಸ್ತವದಲ್ಲಿ ಸಬ್ಕಾ ವಿಕಾಸ್, ನಾನೇನು ಮೋದಿಯವ್ರ ಮಾತನ್ನ ರಿಪೀಟ್ ಮಾಡ್ತಾ ಇದ್ದೀನಿ ಅಂತ ಅಲ್ಲ, ಅಷ್ಟೂ ಜನರನ್ನು ಯಾವ ವ್ಯಕ್ತಿ ತನ್ನ ಜೊತೆಯಲ್ಲಿ ಕರ್ಕೊಂಡು ಹೋಗ್ತಾನೋ, ಎಲ್ಲರನ್ನೂ ತನ್ನ ಜೊತೆಗೆ ಸೇರಿಸ್ಕೊಂಡು ಕರ್ಕೊಂಡು ಹೋಗ್ತಾನೋ, ಯಾರನ್ನು ಸಂದರ್ಭಾನುಸಾರ ಆಗುತ್ತೆ. ಅವ್ರು ಮಾತಾಡ್ತಾ ಇರ್ಬೇಕಾದ್ರೆ ಅನ್ಸುತ್ತೆ ಅವ್ರು ಮುಸ್ಲಿಂ ವಿರೋಧಿ ಅಂತ, ಮುಸ್ಲಿಂ ವಿರೋಧಿ ಅಂತ ಅಲ್ಲ, ಅವರು ಹಿಂದೂ ಪರ ಅಂತ ಅನ್ಸುತ್ತೆ. ಹಿಂದೂ ಅಂತಂದ್ರೆ ಅವರ ಅರ್ಥದಲ್ಲಿ ನೀವು ಗಮನಿಸಿದ್ರೆ, ನಾನು ಅವ್ರ ಪರ ಪ್ರಚಾರ ಮಾಡ್ತಾ ಇದ್ದೀನಿ ಅಂತ ಅಲ್ಲ, ವಾಸ್ತವದಲ್ಲಿ ಹಿಂದೂ ಅಂತಂದ್ರೆ ಯಾರು ಸಿಂಧೂ ನದಿ ಬಯಲಿನ ಆಚೆಗಿದ್ರು ಅವ್ರನ್ನೆಲ್ಲರನ್ನೂ ಹಿಂದೂಗಳು ಅಂತ ಕರೆದ್ರು. ಅಂದ್ರೆ ಈ ಜಾಗದ ಈ ಇಲ್ಲಿ ಇರ್ತಕ್ಕಂಥವ್ರಲ್ಲಿ ಜಾತಿ ಮತ ಪಂಥ ಧರ್ಮ ಯಾವುದ್ರ ಭೇದವೂ ಇಲ್ಲದೆ ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಹಿಂದೂಗಳೇನೆ. ಆ ಒಂದು ಭಾವದಲ್ಲಿ ನೋಡಿದ್ರೆ ಎಲ್ಲ ಭಾರತೀಯರು ಒಂದೇ ಅನ್ನೋ ಭಾವದಲ್ಲಿ ಯಾರು ಕರ್ಕೊಂಡು ಹೋಗ್ತಾನೆ ಅಂಥವನಿಗೆ ಖಂಡಿತವಾಗಿಯೂ ರಾಜಕೀಯದಲ್ಲೇ ಆಗ್ಲಿ ಅಥವಾ ಸರ್ಕಾರಿ ನೌಕರಿಯಲ್ಲೇ ಆಗ್ಲಿ ಯಾವುದೇ ಒಂದು ಕೆಲಸ ಅಂದ್ರೆ ಆ ಜನಗಳನ್ನ ನೋಡ್ತಕ್ಕಂಥ, ಜನಗಳಿಗೆ ಸೇವೆ ಮಾಡ್ತಕ್ಕಂಥ, ಕರ್ತವ್ಯ ಮಾಡ್ತಕ್ಕಂಥ ಸ್ಥಿತಿಲಿ ಇರ್ತಕ್ಕಂಥವ್ನು ಯಾರಿಗಾದ್ರೂ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿ ಕರ್ಕೊಂಡು ಹೋದ್ರೆ ಮಾತ್ರ ಆತನಿಗೆ ಕೆಲಸದಲ್ಲಿ ಪ್ರಗತಿ ಆಗತ್ತೆ ಹೊರತು ಅವ್ರ ಮಧ್ಯೆ ಒಡೆದು ಆಳೋ ನೀತಿ ಇದೆಯಲ್ಲ, ತಕ್ಷಣಕ್ಕೆ ಒಂದಿಷ್ಟು ಲಾಭ ಸಿಗಬೋದೇ ಹೊರತು ದೀರ್ಘಕಾಲದಲ್ಲಿ ಖಂಡಿತವಾಗಿಯೂ ನಷ್ಟ ಆಗುತ್ತೆ. ಆ ವಿಷಯದಲ್ಲಿ ಎಚ್ಚರಿಕೆ ಇರಲಿ. ಎಲ್ಲರೂ ಕೂಡ ಭಾರತೀಯರೇ ಅಂತಂದಂಗೆ ನಾವು ಯಾರಿಗೇ ನಮಸ್ಕಾರ ಮಾಡಿದ್ರು ಕೂಡ ಎಲ್ಲವೂ ತಾಯಿಗೆ ಸಲ್ಲತ್ತೆ ಅಂತ ಹೇಳಿದಾಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಒಬ್ಬೊಬ್ಬರನ್ನೇ ಪ್ರತ್ಯೇಕಿಸಿ ನೋಡೋ ಅವಶ್ಯಕತೆ ಇಲ್ಲ. ಹೇಗೆ ದೇವತೆಗಳಲ್ಲಿ ನಾವು ಪ್ರತ್ಯೇಕಿಸಿ ನೋಡೋದಿಲ್ವೋ ಹಾಗೆ ಜನಗಳಲ್ಲೂ ಪ್ರತ್ಯೇಕಿಸಿ ನೋಡೋ ಅವಶ್ಯಕತೆ ಇರೋದಿಲ್ಲ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.